भारत माता के, बोलो भारत माता के, बोलो भारत माता के। ಒಂದೇ ಒಂದೇ ಒಂದೇ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಒಂದು ಕಡೆ ತಾಯಿ ಭಾರತಾಂಬೆಯನ್ನ ಪ್ರಾರ್ಥನೆಯನ್ನ ಮಾಡ್ತಾ, ತಾಯಿ ಭಾರತಾಂಬೆಯನ್ನ ಮನಸ್ಸಿನಲ್ಲಿ ಸ್ಮರಿಸ್ತಾ, ನಮ್ಮ ಮಹರ್ಷಿವಾಣಿ ಕಾರ್ಯಕ್ರಮದ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮೆಲ್ಲರ ಪ್ರಯಾಣ ಪ್ರಯಾಗರಾಜ್ನತ್ತ. ಈ ಬಾರಿ ಸಂಭವಿಸಿರ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮುಹೂರ್ತ, 144 ವರ್ಷಕ್ಕೆ ಒಂದಾವರ್ತಿ ಆಗಮಿಸ್ತಕ್ಕಂಥ ಈ ಒಂದು ಮುಹೂರ್ತದ ಈ ಒಂದು ಸುಂದರ ಸಮಯದಲ್ಲಿ ಇದೇ ಬರ್ತಕ್ಕಂಥ 29ನೇ ತಾರೀಕು ಮೌನಿ ಅಮಾವಾಸ್ಯೆಂದು ಕುಂಭಮೇಳದಲ್ಲಿ ಅಲ್ಲಿನ ಒಂದು ತೀರ್ಥ ಸ್ನಾನವನ್ನು ಮಾಡಲಿಕ್ಕೋಸ್ಕರ ನಾವು ನೀವೆಲ್ಲರೂ ಸಹಿತ ಈಗಾಗಲೇ ಸಾಕಷ್ಟು ಸಂಕಲ್ಪಗಳನ್ನು ಮಾಡಿದ್ದೇವೆ. ಆ ಸಂಕಲ್ಪದ ಪೂರಕವಾಗಿ ಇವತ್ತಿನ ದಿವಸ ನಾವು ಗಣರಾಜ್ಯೋತ್ಸವದ ಈ ಒಂದು ದಿನದಂದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಯಾಗರಾಜ್ನತ್ತ ಪ್ರಯಾಣವನ್ನ ನಾವೆಲ್ಲರೂ ಕೂಡ ಸಾಗಿಸ್ತಾ ಇರ್ತಕ್ಕಂಥದ್ದಿದೆ. ರೈಲಿನ ಮುಖಾಂತರ ನಮ್ಮ ಪ್ರಯಾಣ ಇರ್ತಕ್ಕಂಥದ್ದು ಇದು ನಿಜಕ್ಕೂ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ನಮ್ಮ ನವರತ್ನಾಗ್ರಹಾರದ ಗ್ರಾಮಸ್ಥರು ಮತ್ತೆ ನಮ್ಮ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರು, ನಮ್ಮ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರ ಶಿಷ್ಯವೃಂದ ನಾವೆಲ್ಲರೂ ಕೂಡ ಸೇರಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂಬತಕ್ಕಂಥ ಒಂದು ಪ್ರಾರ್ಥನೆ. ರೈತರಿಗಾಗಿ, ಯೋಧರಿಗಾಗಿ ಯಾರೆಲ್ಲ ಇವತ್ತಿನ ದಿವಸ ಪ್ರಯಾಗರಾಜ್ನಲ್ಲಿ ನಾವೂ ಕೂಡ ಸ್ನಾನ ಮಾಡಬೇಕು ಎಂಬತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಆಗದೇ ಇರುವ ಕಾರಣದಿಂದ ನಮ್ಮ ಆಶ್ರಮದ ವತಿಯಿಂದ ಗುರುಗಳ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂಕಲ್ಪದ ಮೇರೆಗೆ ಪ್ರಯಾಗರಾಜ್ನಲ್ಲಿ ಎಲ್ಲರ ಒಂದು ವಿಚಾರವಾಗಿ ಒಂದು ಸಂಕಲ್ಪವನ್ನು ಮಾಡಿ ಅಲ್ಲಿನಿಂದ ಆ ಒಂದು ತ್ರಿವೇಣಿ ಸಂಗಮದಲ್ಲಿರ್ತಕ್ಕಂಥ ಆ ಒಂದು ಶುದ್ಧ ಜಲವನ್ನ ಆಶ್ರಮಕ್ಕೆ ತೆಗೆದುಕೊಂಡು ಬರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾಯಕಲ್ಪವನ್ನ ನಾವು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ಕೆಲಸ ಅಂತಾನೆ ಹೇಳ್ಬೋದು. ಆಶ್ರಮದಲ್ಲಿ ಅಲ್ಲಿನಿಂದ ಒಂದು ಗಂಗಾ ಜಲವನ್ನು ತೆಗೆದುಕೊಂಡು ಬಂದು, ಆ ಒಂದು ಪವಿತ್ರ ಜಲವನ್ನು ತೆಗೆದುಕೊಂಡು ಬಂದು ಯಾರಿಗೆಲ್ಲ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡೋಕ್ಕಾಗ್ಲಿಲ್ವೋ ಅಂಥವ್ರಿಗೆಲ್ರಿಗೂ ಕೂಡ ಆಶ್ರಮದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕುಂಭ ಸ್ನಾನವನ್ನು ಮಾಡಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪವನ್ನು ಕೂಡ ಇವತ್ತಿನ ದಿವಸ ನಾನು ನಮ್ಮ ತಂದೆಯವರು ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಈ ಒಂದು ಕಾರ್ಯಕ್ಕಾಗಿಯೇ ಪ್ರಯಾಗರಾಜ್ನತ್ತ ಒಂದು ಪ್ರಯಾಣವನ್ನು ಬೆಳೆಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಂತೋಷ ತರ್ತಕ್ಕಂಥ ವಿಚಾರ ಅಂತಾನೆ ಹೇಳ್ಬೋದು. ನಮ್ಮ ಮಹರ್ಷಿವಾಣಿ ಕಾರ್ಯಕ್ರಮದ ಪ್ರಭುಗಳು, ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಆ ಪರಮೇಶ್ವರನ ಅನುಗ್ರಹ ಸದಾಕಾಲ ಸಿಗಲಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಓಕೆ.